ಸತತವಾಗಿ ಸುರಿದ ಮಳೆಯ ಕಾರಣ ಶನಿವಾರ ಮಣಿಪುರದಲ್ಲಿ ಮೋದಿಯವರ ಹೆಲಿಕಾಪ್ಟರ್ ಆಕಾಶಕ್ಕೆ ಜಿಗಿಯದೆ ಹೋಯಿತು. ವಾಯುಮಾರ್ಗ ಮುಚ್ಚಿಹೋಗಿ ಭೂಮಾರ್ಗ ಅನಿವಾರ್ಯವಾಯಿತು. ಜನಾಂಗೀಯ ಹಿಂಸಾಚಾರದ ದಳ್ಳುರಿಯಲ್ಲಿ ವರ್ಷಗಟ್ಟಲೆ ಬೆಂದ ಸೀಮೆಗಳ ಮೂಲಕವೇ ಹಾಯಬೇಕಾಗಿ ಬಂದಿತ್ತು. ಎರಡೂವರೆ ವರ್ಷಗಳ ಈ ದಳ್ಳುರಿಯಿಂದಾಗಿ ಮಣಿಪುರದ ಕಣಿವೆ ಮತ್ತು ಗುಡ್ಡಗಾಡು ಸೀಮೆಗಳ ನಡುವೆ ಭಾರೀ ಕಂದರ ಬಾಯಿ ತೆರೆದಿದೆ. ಮೋದಿ ಸರ್ಕಾರ ಕಡೆಗೂ ತಮ್ಮ ಪಕ್ಷದ ರಾಜ್ಯ ಸರ್ಕಾರವನ್ನು ವಜಾ ಮಾಡಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಜಾರಿ ಮಾಡಿ ಆರು ತಿಂಗಳು ಕಳೆದಿವೆ. ಹಿಂಸಾಚಾರ ತಕ್ಕಮಟ್ಟಿಗೆ ನಿಯಂತ್ರಣಕ್ಕೆ ಬಂದಿದೆ. ಮಳೆ ಮತ್ತು ಕೆಸರನ್ನು ಲೆಕ್ಕಿಸದೆ ಶನಿವಾರ ಪ್ರಧಾನಿ ಮೋದಿ ಅವರ ಬಹಿರಂಗ ಸಭೆಗೆ ಬಂದ ಕುಕಿ-ಝೋ ಬುಡಕಟ್ಟು ಜನರಿಗೆ ನಿರಾಸೆ ಕಾದಿತ್ತು. ಕುಕಿ ಪ್ರಾಬಲ್ಯದ ಚುರಾಚಾಂದ್ಪುರದ ನೂರಾರು ಮಂದಿ ಕೈಯಲ್ಲಿ ತ್ರಿವರ್ಣ ಧ್ವಜಗಳನ್ನು ಹಿಡಿದು ಮೋದಿ ಕಾರು ದಿಗ್ಬಂಧನವನ್ನು ಸ್ವಾಗತಿಸಿದರು. ಭಾಷಣ ಆಲಿಸಲು ನೆರೆದರು. ಎರಡೂವರೆ ವರ್ಷಗಳಷ್ಟು ತಡವಾಗಿ ಜರುಗಿದ ಮೋದಿಯವರ ಈ ಭೇಟಿ ಆ ರಾಜ್ಯದ ಜನರಲ್ಲಿ ಅಪಾರ ನಿರೀಕ್ಷೆಯನ್ನು ಹುಟ್ಟುಹಾಕಿತ್ತು. ಗುಡ್ಡಗಾಡುಗಳ ಕುಕಿ-ಝೋ ಬುಡಕಟ್ಟು ಜನ ಮತ್ತು ಕಣಿವೆ ಪ್ರದೇಶದ ಮೈಥೇಯಿ ಮಂದಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ದೊರೆಯಲಿದೆ ಎಂಬ ಆಶಯ ಇಟ್ಟುಕೊಂಡಿದ್ದಾರೆ.